ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಧ್ಯಾನದ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಎಲ್ಲರೂ ದಿನನಿತ್ಯ ಜೀವನದಲ್ಲಿ ಒತ್ತಡ, ಚಿಂತೆ, ಕೋಪ, ಅಶಾಂತಿ ಇವೆಲ್ಲವನ್ನು ಅನುಭವಿಸುತ್ತೇವೆ. ಇಂತಹ ಸಂದರ್ಭದಲ್ಲಿ ಮನಸ್ಸಿಗೆ ಶಾಂತಿ ಕೊಡೋ ಒಂದು ಅದ್ಭುತ ಮಾರ್ಗವೇ ಧ್ಯಾನ. ಧ್ಯಾನವೆಂದರೆ ಏನು? ಧ್ಯಾನ ಎಂದರೆ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸುವುದು, ಉಸಿರಾಟದ ಮೇಲೆ ಗಮನ ಕೊಡುವುದು, ಓಂ ಜಪ ಮಾಡುವುದು ಅಥವಾ ಮೌನದಲ್ಲಿ ಕುಳಿತುಕೊಳ್ಳುವುದು. ಇವು ಎಲ್ಲವೂ ಧ್ಯಾನದ ರೂಪಗಳು. ಈಗ ಧ್ಯಾನದ ಲಾಭಗಳು ಯಾವುವು? ಮನಸ್ಸು ಶಾಂತವಾಗುತ್ತದೆ, ದೇಹದಲ್ಲಿ ತಾಜಾ ಶಕ್ತಿ ಮೂಡುತ್ತದೆ, ಕೋಪ, ಚಿಂತೆ, ಭಯ ಇವು ಕಡಿಮೆಯಾಗುತ್ತವೆ, ಏಕಾಗ್ರತೆ ಮತ್ತು ನೆನಪಿನ ಶಕ್ತಿ ಹೆಚ್ಚುತ್ತದೆ. ಶಾಸ್ತ್ರಗಳು ಹೇಳುವಂತೆ ಪ್ರತಿದಿನ 10ರಿಂದ 15 ನಿಮಿಷಗಳ ಕಾಲ ಧ್ಯಾನ ಮಾಡಿದರೆ ಅದರ ಫಲ ಇನ್ನಷ್ಟು ಹೆಚ್ಚಾಗುತ್ತದೆ.
ಬೆಳಗಿನ ಬ್ರಹ್ಮ ಮುಹೂರ್ತದಲ್ಲಿ
ಧ್ಯಾನ ನಮ್ಮೊಳಗಿನ ದೇವರನ್ನು ಅರಿಯುವ ಮಾರ್ಗ. ನಾವು ಧ್ಯಾನ ಮಾಡುವಾಗ ನಮ್ಮ ನಿಜವಾದ ಶಕ್ತಿ, ಶಾಂತಿ, ಸಂತೋಷವನ್ನು ಅನುಭವಿಸುತ್ತೇವೆ. ಆದ್ದರಿಂದ ಸ್ನೇಹಿತರೆ, ಪ್ರತಿದಿನ ಸ್ವಲ್ಪ ಸಮಯ ಧ್ಯಾನಕ್ಕಾಗಿ ಮೀಸಲಿಡಿ. ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳನ್ನು ನೀವು ಖಂಡಿತ ನೋಡುವಿರಿ. ಧನ್ಯವಾದಗಳು.